ನಮಸ್ತೆ ವೀಕ್ಷಕರೇ, ಜಾರ್ಖಂಡ್ನ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಈ ಮುಖಾಂತರ ಜೆ ಎಂ ಎಂ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟ ಮತ್ತೊಮ್ಮೆ ಜಾರ್ಖಂಡ್ನ ಗದ್ದುಗೆ ಏರುವಲ್ಲಿ ಯಶಸ್ವಿಯಾಗಿದೆ. ಸೊ ಜಾರ್ಖಂಡ್ನ ಮುಖ್ಯಮಂತ್ರಿಯಾದಂತಹ ಜೆ ಎಂ ಎಂ ಪಕ್ಷದ ಮುಖ್ಯಸ್ಥರಾಗಿರುವಂತಹ ಹೇಮಂತ್ ಸೊರೇನ್ ಮತ್ತೊಮ್ಮೆ ಜಾರ್ಖಂಡ್ನ ಅಧಿಕಾರವನ್ನು ಮತ್ತೊಮ್ಮೆ ದಕ್ಕಿಸಿಕೊಳ್ಳಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಈ ಮುಖಾಂತರ ಜೆ ಎಂ ಎಂ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟ ಅಲ್ಲೊಂದು ರೀತಿಯಾದಂತಹ ಶುಭ ಸುದ್ದಿಯನ್ನು ತ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಜಾರ್ಖಂಡ್ನ ವಿಧಾನಸಭಾ ಫಲಿತಾಂಶಕ್ಕೆ ಸಂಬಂಧಪಟ್ಟ. ಈ ಮುಖಾಂತರ B J P B J P ಮತ್ತೊಮ್ಮೆ ಮುಖಭಂಗ ಮುಖಭಂಗ ಎದುರಾಗಿದೆ ಜಾರ್ಖಂಡ್ನ ವಿಧಾನಸಭಾ ಫಲಿತಾಂಶಕ್ಕೆ ಸಂಬಂಧಪಟ್ಟ. ಕೆಲವೊಂದು ಕಡೆ ಮಹಾರಾಷ್ಟ್ರದಲ್ಲಿ ಅವರು ಮಹಯು ಮಹಾಯುತಿ ಮೈತ್ರಿಕೂಟದ ಮುಖಾಂತರ ಮುನ್ನಡೆಯನ್ನು ಕಾಯ್ದುಕೊಂಡಿದ್ರೆ, ಒಂದು ರೀತಿ ಜ ಜಾರ್ಖಂಡ್ನಲ್ಲಿ ಬಿ ಜೆ ಪಿ ಹೀನಾಯ ಸೋಲು ಉಂಡಿದೆ ಅಂತ ಹೇಳ್ಬೋದು. ಈ ಮುಖಾಂತರ ಕೇವಲ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಅತೀ ಹೀನಾಯವಾದ ಸೋಲನ್ನು ಜಾರ್ಖಂಡ್ನಲ್ಲಿ ಅಪ್ಪಿದೆ ಅಂತ ಹೇಳ್ಬೋದು. ಈ ಮುಖಾಂತರ ಜೆ ಎಂ ಎಂನ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟಕ್ಕೆ ಜಾರ್ಖಂಡ್ನ ಜನ ಜೈ ಎಂದಿದ್ದಾರೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಅಂಕಿ ಸಂಖ್ಯೆಯನ್ನು. ಜಾರ್ಖಂಡ್ನ ವಿಧಾನಸಭಾ ಫಲಿತಾಂಶಕ್ಕೆ ಸಂಬಂಧಪಟ್ಟಾಗೆ ಜಾರ್ಖಂಡ್ನ ವಿಧಾನಸಭಾ ಸ್ಟ್ರೆಂತ್ ಎಂಬತ್ತೊಂದು ಶಾಸಕ ಬಲವನ್ನು ಹೊಂದಿರತಕ್ಕಂತಹ ಜಾರ್ಖಂಡ್ ವಿಧಾನಸಭೆ ಬಿಜೆಪಿ ಬರೋಬ್ಬರಿ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸಿದ್ರೆ, ಕಾಂಗ್ರೆಸ್ ಮತ್ತು ಜೆ ಎಂ ಎಂ ಮೈತ್ರಿಕೂಟ ಐವತ್ತಾರು ಕ್ಷೇತ್ರಗಳ ಒಂದು ಮುನ್ನಡೆ ಮತ್ತು ಗೆಲುವನ್ನು ಗೆಲ್ಲುವ ಮುಖಾಂತರ ಜಾರ್ಖಂಡ್ ವಿಧಾನಸಭೆಯ ಒಂದು ಚುಕ್ಕಾಣಿಯನ್ನು ಕೈಯಲ್ಲಿ ಕೈಯಲ್ಲಿ ಇಡುವಲ್ಲಿ ಯಶಸ್ವಿಯಾಗಿದೆ. ಈ ಮುಖಾಂತರ ಮ್ಯಾಜಿಕ್ ನಂಬರ್ ಸಂಖ್ಯೆ ಓನ್ಲಿ ನಲವತ್ತೊಂದು ಇರಬೇಕಾಗುತ್ತೆ. ಸೊ ಈ ಮುಖಾಂತರ ಜೆ ಎಂ ಎ ಮತ್ತು ಕಾಂಗ್ರೆಸ್ ಜೆ ಎಂ ಎ ಮೂವತ್ತಾರು ಮೂವತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ, ಕಾಂಗ್ರೆಸ್ ಇಪ್ಪತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡು ಈ ಮುಖಾಂತರ ಐವತ್ತಾರು ಕ್ಷೇತ್ರಗಳ ಬರೋಬ್ಬರಿ ಗೆಲುವನ್ನು ಪಡೆದುಕೊಳ್ಳುವಲ್ಲಿ ಜ ಯಶಸ್ವಿಯಾಗಿದೆ. ಈ ಮುಖಾಂತರ ಜೆ ಎಂ ಎಂನ ಹೇಮಂತ್ ಸೊರೇನ್ ಮತ್ತೊಮ್ಮೆ ಜಾರ್ಖಂಡ್ನಲ್ಲಿ ತಮ್ಮ ಆಡಳಿತ ಚುಕ್ಕಾಣಿಯನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದರು. ಈ ಮುಖಾಂತರ ಎಲ್ಲೋ ಒಂದು ರೀತಿ ಕೇಂದ್ರ ಸರ್ಕಾರಕ್ಕೆ ಅತಿ ಅತಿ ದೊಡ್ಡ ಮುಖಭಂಗ ಅಂತ ಹೇಳ್ಬೋದಾಗುತ್ತೆ. ಅವರು ಒಂದು ರೀತಿಯಾಗಿರ್ತಕ್ಕಂತಹ ಒಂದು ಕೆಲವು ಕೇಸ್ಗಳಲ್ಲಿ ಇಡಿಯ ಒಂದು ಬಲೆಯಲ್ಲಿ ಬಿದ್ದಿದ್ರು ಮತ್ತು ಜೈಲು ಸೇರಿದ್ರು. ಈ ಮುಖಾಂತರ ಸುಪ್ರೀಂ ಕೋರ್ಟ್ನಿಂದ ಅವರು ಜಾಮೀನನ್ನು ಪಡ್ಕೊಂಡು ಮತ್ತೊಮ್ಮೆ ಚುನಾವಣೆ ಎದುರಿಸುವಲ್ಲಿ ಯಶಸ್ವಿಯಾಗಿದ್ದರೆ. ಈ ಮುಖಾಂತರ ಎಲ್ಲೋ ಒಂದು ರೀತಿ ಜಾರ್ಖಂಡ್ನ ಜಾರ್ಖಂಡ್ನ ಜನತೆ ಜನ ಜನರಿ ಜನತೆಗೆ ಎಲ್ಲೊಂದು ಕಡೆ ಹೇಮಂತ್ ಸೊರೇನ್ ಅವರ ಮೇಲೆ ಒಂದು ರೀತಿ ಸಾಫ್ಟ್ ಕಾರ್ನರ್ ಇದೆ. ಎಲ್ಲೊಂದು ರೀತಿ ಅವರಿಗೆ ಈ ಒಂದು ಜೈಲಿನ ಪ್ರಹಸನ ಎಲ್ಲೋ ಒಂದು ರೀತಿ ಅವರಿಗೆ ಒಂದು ಪಾಸಿಟಿವ್ ವೈಬ್ ಆಗಿ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದಾಗುತ್ತೆ. ಈ ಮುಖಾಂತರ ಬಿ ಜೆ ಪಿ ಕೇವಲ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಅತಿ ದೊಡ್ಡ ಆಘಾತವನ್ನು ಜಾರ್ಖಂಡ್ನಲ್ಲಿ ಅನುಭವಿಸಿದೆ ಅಂತ ಹೇಳ್ಬೋದು. ಈ ಮುಖಾಂತರ ಕಾಂಗ್ರೆಸ್ ಮತ್ತು ಜೆ ಎಂ ಎಂನ ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರವನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಯಾರೆಲ್ಲ ನಮ್ಮ ಚಾನಲನ್ನು ನೋಡಿದ್ರೆ ಅವ್ರಿಗೆ ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡಿದ್ರೆ ಅವ್ರಿಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.